ಯಾರು ನಿಮ್ಗೆ ಯಾರು ಸಪೋರ್ಟ್ ಮಾಡೋರಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಈಗಾಗಲೇ ತಿಳ್ಕೊಂಡಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡ್ರೆ ನಾವ್ ಇನ್ನೊಂದಷ್ಟು ದಿನ ನಾವು ಉಸಿರಾಡ್ಬೋದು ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಇವತ್ತು ಅವರ ಪ್ರತಿಮೆಯನ್ನ ಇಟ್ಕೊಂಡು, ಅವ್ರ ಭಾವಚಿತ್ರನ ಇಟ್ಕೊಂಡು, ಅವ್ರ ಸಂವಿಧಾನ ಪ್ರತಿಯನ್ನ ಇಟ್ಕೊಂಡು ನೀವು ಇವತ್ತು ಡ್ರಾಮಾ ಆಡ್ತಾ ಇದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರತಿಯೊಂದು ನೀವು ಯಾವ ರೀತಿಯಲ್ಲಿ ಅವಮಾನ ಮಾಡಿದ್ರಿ, ಯಾವ ರೀತಿಯಲ್ಲಿ ಅವ್ರಿಗೆ ಕೊನೆ ಕ್ಷಣಗಳಲ್ಲಿ ಅವ್ರನ್ನ ಹೀಯಾಳ್ಸಿದ್ರಿ, ಎಷ್ಟು ಕೆಲಸ ಕೊಟ್ರಿ, ಎಷ್ಟು ಕಷ್ಟ ಕೊಟ್ರಿ ಅಂತ ಹೇಳ್ಬಿಟ್ಟು ಹೇಳಿ ಪ್ರತಿಯೊಂದು ಮನೆ ಮನೆಗೂ ತಿಳಿಸಂತ ಕೆಲಸಗಳನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಹೃದಯದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು ಆ ಸಂವಿಧಾನ ಅಲ್ಲ, ಒಂದು ಗ್ರಂಥ. ಈ ದೇಶದಲ್ಲಿ ನನ್ನಂತವನಾಗ್ಲಿ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಂತವರಾಗ್ಲಿ, ಒಂದು ಚಾ ಮಾರ್ತಾ ಇದ್ದಂತವರಾಗ್ಲಿ, ಬಡ ದಲಿತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ನನ್ನಂತವನಾಗ್ಲಿ ಇವತ್ತು MP ಆಗ್ಬೇಕಂದ್ರೆ, ಅವರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದು ಕಾರಣ ಸಂವಿಧಾನ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥದ್ದು ಅಂತೇಳಿ ನರೇಂದ್ರ ಮೋದಿಜಿ ಅವರು ಯಾವ ರೀತಿ ಆ ಸಂವಿಧಾನಕ್ಕೆ ಹಾಕ್ಸಿ ಅವರು ನಮಸ್ಕಾರ ಮಾಡಿದ್ರು, ಯಾವ ರೀತಿ ಅವ್ರು ಗೌರವ ಕೊಡ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಸುಮಾರು ಒಂದು ಡಜನ್ಗೂ ಹೆಚ್ಚಿನ SCಗಳನ್ನ ಕೇಂದ್ರ ಮಂತ್ರಿಗಳನ್ನ ಮಾಡಿರ್ತಕ್ಕಂಥದ್ದು, ಈ ದೇಶದಲ್ಲಿ ಹೆಚ್ಚಿನ MPಗಳನ್ನ ಮಾಡಿರ್ತಕ್ಕಂಥದ್ದು, ಹೆಚ್ಚಿನ MLAಗಳನ್ನ ಮಾಡಿರ್ತಕ್ಕಂಥದ್ದು, MLCಗಳನ್ನ ಮಾಡಿರ್ತಕ್ಕಂಥದ್ದು, ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ, ನಗರಸಭೆ, ಪುರಸಭೆಗಳಲ್ಲೆಲ್ಲ ಹೆಚ್ಚಿನ SC ಜನಾಂಗಕ್ಕೆ ಏನು ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಸಂತ ನಿಟ್ಟಿನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ನಮ್ಮ ಅಮಿತ್ ಶಾ ಅವರ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಮತ್ತೆ ಇವತ್ತು ನಡ್ಡಾ ಅವರ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಇವತ್ತು ನಡೀತಾ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇವತ್ತು ಅವ್ರ ಅವಮಾನ ಮಾಡೋಂಥದ್ದು, ಮತ್ತೆ ಅಂಬೇಡ್ಕರ್ ಬದುಕಿದ್ದಂಥ ಸಂದರ್ಭದಲ್ಲಿ ಅವ್ರ ಅವಮಾನ ಮಾಡಿ ಇವತ್ತು ಅವ್ರ ಹೆಸರು ಹೇಳ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಾಗ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ರತಿಭಾವಂತರು, ಬುದ್ಧಿವಂತರು ಅಂಬೇಡ್ಕರ್ ಜೀವನ ಚರಿತ್ರೆ ಏನೇನಿದೆ, ಅಂಬೇಡ್ಕರ್ಗೆ ಯಾವ ರೀತಿಯಲ್ಲಿ ಕಾಂಗ್ರೆಸ್ ಅವ್ರು ಮೋಸ ಮಾಡಿದ್ರು, ಯಾವ ರೀತಿಯಲ್ಲಿ ಅವ್ರನ್ನ ಅವಮಾನ ಮಾಡಿದ್ರು ಅನ್ನೋದ್ರ ಬಗ್ಗೆ ಓದಿ ತಿಳ್ಕೊಂಡು ಇವತ್ತೇನು ಇವರು ಕಾಂಗ್ರೆಸ್ನವರು ಡ್ರಾಮಾ ಆಡ್ತಾ ಇದ್ದಾರೆ, ಇದಕ್ಕೊಂದು ಅಂತ್ಯ ಆಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ದೇಶದ ಎಲ್ಲಾ ಪ್ರಜೆಗಳಿಗೂ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ನಮ್ಮ ಅಮಿತ್ ಶಾ ಅವರು ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪ್ರೀತಿ ಇಟ್ಕೊಂಡಿದ್ದಾರೆ, ಯಾವ ರೀತಿ ಅವರು ಮನಸ್ಸಿಂದ ಹೃದಯಪೂರ್ವಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರು ಒಲವಿದೆ, ಯಾವ ರೀತಿ ಪ್ರೀತಿ ಇದೆ, ಯಾವ ರೀತಿ ಗೌರವ ಇದೆ ಅಂತೇಳಿ ನಮಗ್ ಗೊತ್ತು. ನಿಮ್ಮ ಸರ್ಟಿಫಿಕೇಟ್ ನಮ್ಗೇನು ಅವಶ್ಯಕತೆ ಇಲ್ಲ. ನೀವು ತಿರ್ಚೋದ್ರಲ್ಲಿ ನರೇಂದ್ರ ಮೋದಿ ಅವರು ಏನೋ ಮಾತಾಡಿದ್ರು ಅಂತ ಹೇಳಿ ತಿರ್ಚೋದ್ರಲ್ಲಿ, ಅಮಿತ್ ಶಾ ಅವ್ರು ಏನೋ ಮಾತಾಡಿದ್ರು ಅಂತ ಹೇಳಿ ತಿರ್ಚೋದ್ರಲ್ಲಿ, ಹಿಂದೆ ನಿಮ್ಮ ತಾತನೂ ಹೇಳಿದ್ದ, ನಿಮ್ಮ ಅಜ್ಜಿನೂ ಹೇಳಿದ್ರು, ನಿಮ್ ತಂದೆನೂ ಹೇಳಿದ್ರು, ಸಂದರ್ಭ ಬಂದ್ರೆ ನಾವು ಸಂವಿಧಾನನ ತಿದ್ದುಪಡಿ ಮಾಡ್ತೀರಿ, ಅದನ್ನ ಚೇಂಜ್ ಮಾಡ್ಬಿಡ್ತೀರಿ ಅಂತ ಹೇಳಿದ್ರು. ನೀವು ಸುಮಾರು 75 ಸಲ ಸಂವಿಧಾನ ತಿದ್ದುಪಡಿ ಮಾಡ್ಕೊಂಡು ಈ ದೇಶದ ವಿರುದ್ಧವಾದಂತ ನಿಲುವುಗಳನ್ನ ತಗೊಂಡಿರ್ತಕ್ಕಂಥದ್ದು. ಇಡೀ ದೇಶದ ಜನ ಇವ್ರನ್ನ ತಿರಸ್ಕಾರ ಮಾಡಿದ್ರು ಅಂತ ಗೊತ್ತಾದ್ಮೇಲೆ ವೋಟ್ ಬ್ಯಾಂಕ್ಗೋಸ್ಕರ ಏನ್ ಮಾಡ್ಬೇಕು ನಾವು ಅಂತ ಯೋಚನೆ ಮಾಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ತಾತ ನೆಹರೂರವರಿಂದ ಹಿಡಿದು ಯಾರ್ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾಡಿದ್ರು, ಅವರು ಎರಡು ಬಾರಿ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೋಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷ ನಾಯಕರುಗಳು, ಅದು ರಾಜ್ಯಸಭೆಯಲ್ಲಿರ್ಬೋದು ಅಥವಾ ಲೋಕಸಭೆಯಲ್ಲಿರ್ಬೋದು, ಇವರಿಬ್ರು ಒಂದು ವೋಟ್ ಬ್ಯಾಂಕ್ಗೋಸ್ಕರ ಏನ್ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು ಪ್ರತಿಯೊಂದಕ್ಕೂ ಅಂಬೇಡ್ಕರ್ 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 ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಅದಾದ್ಮೇಲೆ ಸಂವಿಧಾನದ ಪ್ರತಿಯನ್ನ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಓಡಾಡ್ತಾ ಇದ್ರು. ಈಗ ಅವರ ತಂಗಿ ಬಂದು ಅವರೂ ಸಂವಿಧಾನದ ಪ್ರತಿಯನ್ನ ಇಟ್ಕೊಂಡು ಓಡಾಡಕ್ ಶುರು ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ರು ಬದುಕಿದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಅವಮಾನ ಮಾಡಿ ಪಾರ್ಲಿಮೆಂಟ್ಗೆ ಬರಬಾರ್ದು ಅಂತ ಹೇಳಿ ಅವ್ರನ್ನ ಯಾವ ರೀತಿಯಲ್ಲಿ ಹಿಂಸೆ ಕೊಟ್ರು ಅಂತ ಹೇಳಿ ಈ ಕಾಂಗ್ರೆಸ್ ಅವ್ರಿಗೆ ಏನಾದ್ರು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ ಈ ರಾಹುಲ್ ಗಾಂಧಿ ಮತ್ತೆ ಈ ನೆಹರು ಕುಟುಂಬದವರು ನಾಲಾಯಕ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಸತ್ತಂತ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಜಾಗ ಕೊಟ್ರೆ ನೆಹರು, ಇಂದಿರಾ ಗಾಂಧಿ ಇವರೆಲ್ಲ ಏನೇನಿದ್ರು ಅವ್ರ ಮನ್ತಂದವರು ಅವ್ರ ಹೆಸರೆಲ್ಲ ಕಳೆದೋಗುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡೋದಕ್ಕೆ ಇಡೀ ವಿಶ್ವದಿಂದ ಬರ್ತಾರೆ, ಅವಾಗ ನೆಹರು ಅವರ ಹೆಸರು ಹೇಳಕ್ ಯಾರು ಇರಲ್ಲ ಅಂತ ಹೇಳಿ ಅವ್ರನ್ನ ಮಹಾರಾಷ್ಟ್ರಕ್ಕೆ ಎತ್ಕೊಂಡೋಗೋದಕ್ಕೆ ಹೇಳಿ ಆ ಏರ್ ಆಂಬುಲೆನ್ಸ್ ದುಡ್ಡು ಕೊಡದೆ ಅಲ್ಲಿ ಆ ಜಾಗನೂ ವಿವಾದಕ್ಕಿದಾದಂತ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಆ ಚೈತ್ಯ ಭೂಮಿ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಅವ್ರ ಕೊನೆ ಗಳಿಗೆಯಲ್ಲಿ ದೆಹಲಿಯಲ್ಲಿ ಉಳ್ಕೊಂಡಿದ್ದಂತ ಆ ಜಾಗವನ್ನ ಮ್ಯೂಸಿಯಂ ಮಾಡಿರ್ತಕ್ಕಂಥದ್ದು. ಪಂಚ ತೀರ್ಥಗಳು ಅಂತ ಹೇಳ್ಬಿಟ್ಟು ಹೇಳಿ ಏನು ನಮ್ಮಲ್ಲಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದಂತ ಜಾಗ, ಬೆಳೆದಂತ ಜಾಗ, ಸತ್ತಂತ ಜಾಗ, ಅವ್ರು ಓದಂತ ಜಾಗ ಲಂಡನ್ ಇದ್ದಂತವ್ದು ಆ ಮನೆಯನ್ನ ಪರ್ಚೇಸ್ ಮಾಡಿ ಅದನ್ನ ಮ್ಯೂಸಿಯಂ ಮಾಡಿರ್ತಕ್ಕಂಥದ್ದು. ಇದೆಲ್ಲ ಕಾಂಗ್ರೆಸ್ನವರೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ, ಅಮಿತ್ ಶಾ ಅವರು ಎಲ್ಲ ಸೇರಿ ಮಾಡಿರ್ತಕ್ಕಂಥದ್ದು. ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಏನ್ ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದೀರಿ, ಈ ಇತ್ತೀಚಿನ ದಿನಗಳಲ್ಲಿ ನೀವು ಅಂಬೇಡ್ಕರ್ ಅಂತ ಹೆಸರು ಹೇಳೋದನ್ನ ಫ್ಯಾಷನ್ ಆಗಿ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿರೋದ್ರಲ್ಲಿ ತಪ್ಪೇನಿದೆ? ಇವರು ಆಡ್ತಾ ಇರ್ತಕ್ಕಂಥ ನಾಟಕಗಳು ಸಂವಿಧಾನವನ್ನ ಪ್ರತಿಯನ್ನ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರು ಸಂವಿಧಾನನ ನಾವು ಹೃದಯದಲ್ಲಿ ಇಟ್ಕೊಂಡಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಹೃದಯದಿಂದ ದೇವರನ್ನ ಲೆಕ್ಕಾಚಾರದಲ್ಲಿ ನಾವು ಅವ್ರನ್ನ ಪೂಜಿಸ್ತೀರಿ, ಅವ್ರನ್ನ ಸ್ಮರಣಿಸ್ತೀರಿ. ಇವತ್ತು ಸಂವಿಧಾನ ದಿನವನ್ನ ಇವತ್ತು ಕಾನೂನು ದಿನವನ್ನ ಸಂವಿಧಾನ ದಿನವಾಗಿ ಅದನ್ನ ಪರಿವರ್ತನೆ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿ ಅವರ ಸರ್ಕಾರ. ಏನ್ ಬಿಜೆಪಿ ಸರ್ಕಾರ ಇತ್ತು ಗುಜರಾತ್ ಅಲ್ಲಿ, ಗುಜರಾತ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ 2010ನೇ ಇಸ್ವಿಯಲ್ಲಿ ಕಾನೂನು ದಿನಾಚರಣೆ, ಸಂವಿಧಾನ ದಿನಾಚರಣೆ ಅಂತೇಳಿ ಆಚರಣೆ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಸಂವಿಧಾನದ ಪ್ರತಿಯನ್ನ ಆನೆ ಮೇಲೆ, ಅಂಬಾರಿ ಮೇಲೆ ಇಟ್ಕೊಂಡು ಅದನ್ನ ಮೆರವಣಿಗೆ ಮಾಡಿ ಇವರು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಸರನ್ನ ಮರೆಮಾಚಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕಾಂಗ್ರೆಸ್ ಅವ್ರು ಪ್ರಯತ್ನ ಪಡ್ತಾ ಇದ್ರು. ಅವತ್ತೇ ಸಂವಿಧಾನ ದಿನ ಅಂತ ಹೇಳ್ಬಿಟ್ಟು ಹೇಳಿ ಆಚರಣೆ ಮಾಡಿರ್ತಕ್ಕಂಥದ್ದು. ಈಗ ನಮ್ಮ 2014ರಿಂದ ಈಚೆಗೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಹಳ್ಳಿಯಿಂದ ಪಾರ್ಲಿಮೆಂಟ್ ವರ್ಗು ಸಂವಿಧಾನ ದಿನಾಚರಣೆಯನ್ನ ಗ್ರಾಮ ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರ್ಗು ಪ್ರತಿದಿನ ಅದನ್ನ ಸ್ಮರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಪರಿಚಯಿಸಿರ್ತಕ್ಕಂಥದ್ದು, ಸಂವಿಧಾನ ದಿನಾಚರಣೆಯನ್ನ ಆಚರಿಸ್ತಾ ಇರ್ತಕ್ಕಂಥದ್ದು. ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ 2 ದಿನ ಇವತ್ತು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರ, ನಮ್ಮ ಅಮಿತ್ ಶಾ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಖರ್ಗೆ ಅವ್ರ ಮಗ ಮರಿ ಖರ್ಗೆ ಅವ್ರು ಹುಚ್ಚಿಡ್ದಿದೆ ಅಂತ ಹೇಳಿದ್ರು. ಹುಚ್ಚಿಡ್ದಿರೋದು ಯಾರಿಗೆ ಅಂತ ಹೇಳ್ಬಿಟ್ಟು ಹೇಳಿ ಇತ್ತೀಚಿನ ದಿನಗಳಲ್ಲಿ ಅವ್ರ ತಂದೆಗ ಹುಚ್ಚಿಡ್ದಿರ್ತಕ್ಕಂಥದ್ದು ಅಮಿತ್ ಶಾಗ ಅಂತ ಹೇಳ್ಬಿಟ್ಟು ಹೇಳಿ ಅವರು ಒಂದ್ಸಲಿ ನಿಮಾನ್ಸ್ ಹಾಸ್ಪಿಟ್ಲ್ಗೆ ಅವ್ರ ತಂದೆನ ಹೋಗಿ ಅವರು ಚೆಕ್ ಮಾಡಿಸ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ. ಅವ್ರು ತಿಳ್ಕೊಂಬಿಟ್ಟಿದ್ದಾರೆ, ನಾನು ಕಾಗೆ ತರ ಯಾವಾಗ ಕಾವ್ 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 ಅಂತ ಕೂಗ್ತಾ ಇದ್ರೆ ನಾನು ಇಲ್ಲಿ ಲೀಡರ್ ಆಗೋತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರ ಪತ್ರ ಬರಿತೀನಿ ನಾನು ಅಮಿತ್ ಶಾ ಅವ್ರಿಗೆ, ನರೇಂದ್ರ ಮೋದಿಜಿ ಅವ್ರಿಗೆ ಅಂತ ಹೇಳ್ತಾ ಇದ್ರಿ. ಸಿದ್ದರಾಮಯ್ಯನವರೇ, ಖರ್ಗೆ ಅವರೇ, ಪ್ರಿಯಾಂಕ್ ಅವರೇ, ನೀವೇನ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಮಂತ್ರಿಗಳು ನಿಮ್ಗೆ ನಿಜವಾಗ್ಲೂ ಏನಾದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಸ್ವಲ್ಪ ಏನಾದ್ರು ಪ್ರೀತಿ, ಸ್ವಲ್ಪ ಕಾಳಜಿ, ಸ್ವಲ್ಪ ಗೌರವ ಇದ್ರೆ ಯಾವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಕರ್ನಾಟಕ ರಾಜ್ಯದಲ್ಲಿ ಬಂದಾದ್ಮೇಲೆ SCP TSP ಸೇರಿರ್ತಕ್ಕಂಥ SCಗಳಿಗೆ ಮತ್ತೆ STಗಳಿಗೆ ಸೇರಿದಂತ ಸುಮಾರು 26,000 ಕೋಟಿಗಳನ್ನ ಇವ್ರ ನಕಲಿ ಗ್ಯಾರಂಟಿಗಳಿಗೆ ಬಳಸೋದಕ್ಕೋಸ್ಕರ SC ST ಜನಾಂಗಕ್ಕೆ ಯಾವತ್ತು ಮೋಸ ಮಾಡಿದ್ರು, ವಾಲ್ಮೀಕಿ ಹಗರಣದಲ್ಲಿ 189 ಕೋಟಿ ಯಾವತ್ತು ಒಡ್ಕೊಂಡು ಇವರು ಸಿಕ್ಕಾಕೊಂಡ್ರು, ಯಾವತ್ತು ಸಿದ್ದರಾಮಯ್ಯನವರು ಅದನ್ನ ಒಪ್ಕೊಂಡ್ರು, ಅವತ್ತೇ ನೀವೆಲ್ಲ ರಾಜೀನಾಮೆ ಕೊಡ್ಬೇಕಾಗಿತ್ತು. ನೀವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇವತ್ತು ಅವ್ರ ಅವಮಾನ ಮಾಡೋಂಥದ್ದು, ಮತ್ತೆ ಅಂಬೇಡ್ಕರ್ ಬದುಕಿದ್ದಂತ ಸಂದರ್ಭದಲ್ಲಿ ಅವ್ರ ಅವಮಾನ ಮಾಡಿ ಇವತ್ತು ಅವ್ರ ಹೆಸರು ಹೇಳ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಾಗ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ರತಿಭಾವಂತರು, ಬುದ್ಧಿವಂತರು ಅಂಬೇಡ್ಕರ್ ಜೀವನ ಚರಿತ್ರೆ ಏನೇನಿದೆ, ಅಂಬೇಡ್ಕರ್ಗೆ ಯಾವ ರೀತಿಯಲ್ಲಿ ಕಾಂಗ್ರೆಸ್ ಅವ್ರು ಮೋಸ ಮಾಡಿದ್ರು, ಯಾವ ರೀತಿಯಲ್ಲಿ ಅವ್ರನ್ನ ಅವಮಾನ ಮಾಡಿದ್ರು ಅನ್ನೋದ್ರ ಬಗ್ಗೆ ಓದಿ ತಿಳ್ಕೊಂಡು ಇವತ್ತೇನು ಇವರು ಕಾಂಗ್ರೆಸ್ನವರು ಡ್ರಾಮಾ ಆಡ್ತಾ ಇದ್ದಾರೆ, ಇದಕ್ಕೊಂದು ಅಂತ್ಯ ಆಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ದೇಶದ ಎಲ್ಲಾ ಪ್ರಜೆಗಳಿಗೂ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ನಮ್ಮ ಅಮಿತ್ ಶಾ ಅವರು ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪ್ರೀತಿ ಇಟ್ಕೊಂಡಿದ್ದಾರೆ, ಯಾವ ರೀತಿ ಅವರು ಮನಸ್ಸಿಂದ ಹೃದಯಪೂರ್ವಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರು ಒಲವು ಇದೆ, ಯಾವ ರೀತಿ ಪ್ರೀತಿ ಇದೆ, ಯಾವ ರೀತಿ ಗೌರವ ಇದೆ ಅಂತೇಳಿ ನಮಗ್ ಗೊತ್ತು. ನಿಮ್ಮ ಸರ್ಟಿಫಿಕೇಟ್ ನಮ್ಗೇನು ಅವಶ್ಯಕತೆ ಇಲ್ಲ. ನೀವು ತಿರ್ಚೋದ್ರಲ್ಲಿ ನರೇಂದ್ರ ಮೋದಿ ಅವರು ಏನೋ ಮಾತಾಡಿದ್ರು ಅಂತ ಹೇಳಿ ತಿರ್ಚೋದ್ರಲ್ಲಿ, ಅಮಿತ್ ಶಾ ಅವ್ರು ಏನೋ ಮಾತಾಡಿದ್ರು ಅಂತ ಹೇಳಿ ತಿರ್ಚೋದ್ರಲ್ಲಿ, ಹಿಂದೆ ನಿಮ್ಮ ತಾತನೂ ಹೇಳಿದ್ದ, ನಿಮ್ಮ ಅಜ್ಜಿನೂ ಹೇಳಿದ್ರು, ನಿಮ್ ತಂದೆನೂ ಹೇಳಿದ್ರು, ಸಂದರ್ಭ ಬಂದ್ರೆ ನಾವು ಸಂವಿಧಾನನ ತಿದ್ದುಪಡಿ ಮಾಡ್ತೀರಿ, ಅದನ್ನ ಚೇಂಜ್ ಮಾಡ್ಬಿಡ್ತೀರಿ ಅಂತ ಹೇಳಿದ್ರು. ನೀವು ಸುಮಾರು 75 ಸಲ ಸಂವಿಧಾನ ತಿದ್ದುಪಡಿ ಮಾಡ್ಕೊಂಡು ಈ ದೇಶದ ವಿರುದ್ಧವಾದಂತ ನಿಲುವುಗಳನ್ನ ತಗೊಂಡಿರ್ತಕ್ಕಂಥದ್ದು.